ಎದ್ದಾಗಿಂದ ನಾನ ಮಾಡೋದು, ಆಕಿಗೇನು ಬ್ಯಾಡ್ ನೋಡ. ತಡಗರ್ಕ್ ಮಾಡ್ಕೊಂಡ್ ಬಂದಾನ, ರಗಡ್ ಬಡ್ಕೋನಿ. ಎಲ್ಲಾರ ಒಂದ್ ಬ್ಯಾರೆ ಕಡೆ ತೆಗದ್ ಕ್ಯಾಸ ಮಾಡೋಣ ಅಂತ ಹೇಳಿ ಕೇಳ್ಯಾನ ಯಾಕ ನನ್ ಮಾತ. ಸಾಲಿ ಕಲ್ತದ್ ಬೇಕ್, ಸಾಲಿ ಕಲ್ತದ್ ಬೇಕಂತ ಹೇಳಿ ಊರ್ ಊರ್ ಕುರಿ ತಗೊಂಡ್ ಹೋಗಿ ಆ ಹುಡುಗ ಮಾಡ್ಕೊಂಡ್ ಬಂತ. ಒಂದ್ ಮಾತ್ ಕೇಳೋದು ಗೊತ್ತಿಲ್ಲ, ಮಟ್ಟದ್ ಮತ್ ಗೊತ್ತಿಲ್ಲ. ಸಾಕ್ ಸಾಕಾಗೈತ್ ನನಗರ. ನಿಂದಿರ್ತಾ ಹೆಂಗ್ ನೋಡಕಿ, ಕೈಯಾಗ ಒಂದ್ ಫೋನ್ ಹುಡ್ಕೋತಾಳು, ಹುಡ್ಕೊಂಡ್ ನಿಂತ್ ಬಿಡ್ತಾ. ಚೆಂಚಾನ ಸೊಂಡಿ ಒಂದ್ ಎಸಿ ಮಾಡ್ದಕಿನ ಫೋಟೋ ತಕೋತಾ, ಸೊಂಡಿ ಒಂದ್ ಎಸಿ ಮಾಡ್ದಕಿನ ಫೋಟೋ ತಕೋತಾ. ಸಾಕಾಗೈತ್ ನನಗರ ಆಕಿ ಸಂಬಂಧ. ಲಕ್ಷ್ಮಿ, ಏ ಲಕ್ಷ್ಮವ್ವ, ಒಗ್ಯಾನಾರ ಒಣಗ್ ಹಾಕ, ಇಲ್ಲ ಬಾಂಡ್ಯಾರ ತಿಕ್ಕ, ಇಲ್ಲ ಕುರಿ ನೀರಾರ ಕುಡಸ. ಚೆಂಚಾನ ಬರ ಒಂದ್ ಫೋನ್ ಹುಡ್ಕೊಂಡ್ ನಿತ್ರ ಹೆಂಗ್ವಾ? ನನಗರ ಸಾಕ್ ಸಾಕಾಗೈತೋ ನಿಮ್ ಸಂಬಂಧ. ಮದ್ವಿ ಮಾಡ್ಕೊಂಡ್ ಬಂದ್ ಅಂತಂದ್ರ ಕೈಯಾಗಿನ ಕೆಲಸ ತಪ್ತಾವ ಅಂತಂದ್ರ ನೀ ಹೆಚ್ಚಿನಾಗ ಗಂಟ್ ಬಿದ್ದಿ ನನಗ. ಲಕ್ಷ್ಮಿ, ಎದಕ್ ಬಂತು ಈ ನಮನಿ ಮಾಡಿರ?
ಹೇಳಕ್ಕ.
ಹೆಂಗ ಏನೋ ಗೊತ್ತಾಗಂಗಿಲ್ಲ. ಕುರಿದ ಅಡ್ಡ ನೋಡ್ಕೋಬೇಕ, ಆಮೇಲೆ ಮರಿಗಳ್ ನೋಡ್ಕೋಬೇಕ, ಅಡ್ಗಿ ಮಾಡ್ಬೇಕ ಎಲ್ಲರಿಗೂ, ನಿಮಗ ತಿಕ್ಬೇಕ್ ತೊಳಿಬೇಕ್, ಎಲ್ಲಾ ನಾನ ಮಾಡ್ಬೇಕಂತಂದ್ರ ಒಂದೆರಡ್ ಒಗ್ ಬಾಂಡ್ಯಾರ ತಿಕ್ಕುದು, ಒಂದೆರಡ್ ಒಗ್ಯಾನಾರ ಹೋಗುದ್ರ ಕೈಯಾಗಿನ ಹಗರಕತ್ತಿಲ್ಲ.
ಅಕ್ಕ ನಂಗ ಆಗೋದಿಲ್ಲ ಅಕ್ಕ, ಅದ್ ಮಾಡಾಕೆಲ್ಲ ನಂಗ್ ತಿಕ್ಕಾಕ್ ಬರ್ಲ
ಆಗಂಗಿಲ್ಲ ಅಂತಂದ್ರ ಈ ನಮನಿ ಡ್ರೆಸ್ ಹಾಕೊಂಡ್ ನಿತ್ರ ಎದಕ್ ಬಂತದ?
ಅಕ್ಕ. ನಂಗ ಆಗೋದಿಲ್ಲ ನೋಡ ಈ ಡ್ರೆಸ್ ಪಸ್, ಆ ಸೀರೆ ಉಟ್ಕೋ ಅದ್ ಉಟ್ಕೊ ಅಂದ್ರ ನಿನ್ ತರ ನಂಗ್ ಸೀರೆ ಉಟ್ಕೊಂಡ್ ನಿಂದ್ರಾಕ ಆಗೋದಿಲ್ಲ.
ಹಂಗಂದ್ರ ನಿನ್ನಂಗ ಇಂತ ಅರ್ಬಿ ಹಾಕೊಂಡ್ ಕೆಲ್ಸ ಕುರ್ಗಾರ ಅಡ್ಡಾಡ್ತಾರನೆ.
ಹಾ, ನಿಮ್ ಊರಾಗ ಇರ್ಬೋದ ಅದ, ನಮ್ ಊರಾಗ ಇಲ್ಲ. ನಮ್ ಸಿಟಿಯಾಗ ಇದೇ ತರ ಅರ್ಬಿ ಹಾಕೋತಾರ.
ಇದು ನಿನ್ ಸಿಟಿ ಅಲ್ವಾ, ಹಳ್ಳಿ ಐತಿದೆ.
ನಂಗ ಹೊಂದ್ಕೊಂಡ್ ಹೋಗಾಕ ಸ್ವಲ್ಪ ಟೈಮ್ ಹಿಡಿತೈತಿ, ನೀ ಸಂಭಾಳ್ಸ್ಕೋಬೇಕ.
ನಾನ್ ನಿನಗ ಅರ್ಬಿ ತೊಡದ್ಕ ಉಡದ್ಕ ಏನಾತಿಲ್ಲ, ನೀ ಇಂತ ಹಾಕೋತಿಲ್ಲ ಹಾಕೋ ಬ್ಯಾಡ್ ನಾತಿಲ್ಲ. ಆದ್ರ ನನ್ ಕೈ ಬಾಯಾಗ ಒಂದ್ ಸ್ವಲ್ಪ ಕೆಲ್ಸ ಮಾಡ.
ನಂಗ ಮಾಡಾಕ ಒಂದ್ ಸ್ವಲ್ಪ ಟೈಮ್ ಹಿಡಿತೈತಿ ಅಕ್ಕ.
ಕೆಲ್ಸ ಮಾಡಕ್ ಎಂತ ಟೈಮ್ ಹಿಡಿತೈತಿ ನಾನ ಒಂದಿಟ್ ಬಾಂಡೆ ತಿಕ್ಕ ಹೋಗ ತೊಳೆದ್ರ ಮುಗಿತ, ಒಗ್ಯಾನ್ ಹೋಗಿ ಹೋಗ ಒಣಗ್ ಹಾಕಿರ ಮುಗಿತ.
ನೀ ಅಕ್ಕ ನಂಗ ಅದೆಲ್ಲಾ ಮಾಡಕ್ ಆಗೋದಿಲ್ಲ, ನನ್ ಕೈಯಿಂದ ಆಗೋದಿಲ್ಲ.
ನನಗರ ಸಾಕಾಗೈತ್ ನೋಡುವ. ಸರಿ ಹಿಡ್ಲಿ ಅಂತಂದ್ರ ನನ್ನ ಗಂಡ ಬಾಳ ಬದ್ಮಾಸ್ದ. ನಾವ್ ಹೇಳಿ ನಾವ್ ರಗಡ ಎಲ್ಲಿದಾರ ಒಂದ್ ಹಳ್ಳಿ ತಗದ್ ಮದ್ವಿ ಮಾಡ ಮದ್ವಿ ಮಾಡ ಅಂತೇಳಿ ಮದ್ವಿ ಮಾಡ್ತಾನ ಮಾಡ್ತಾನ ಜಿಕ್ಕೊಂತ ಸಿಟಿ ಹುಡುಗಿನ ಮಾಡ್ಕೊಂಬಂದ ನಾವ್.
ನೀವ ಇದೆಲ್ಲ ನನಗ್ ಹೇಳಕ್ ಹೋಗ್ಬೇಡ್ರಿ.
ಏನ್ರಿ ಏನಿ ಏನ್ ಬಾಯ್ ಮಾಡತ್ರಿ?
ನೀವ
ಏನ್ ಬಾಯ್ ಮಾಡಂದಪ್ಪ?
ಏನ ಲಕ್ಷ್ಮಿ ಯಾಕೆ ಬಾಯ್ ಮಾಡತ್ರಿ?
ನೋಡ್ರಿ, ಬೆಳಗ್ಗೆಯಿಂದ ಚಾಲು ಮಾಡ್ಬಿಟ್ಟಾರ ನಿಮ್ಮ ಮೊಯ್ನಿ.
ಅಲ್ಲೋ, ಬೆಳಿಗ್ಗೆ ಎದ್ದಾಗಿಂದ ಕುರಿ ನೋಡ್ಕೋಬೇಕ, ಮರಿ ನೋಡ್ಕೋಬೇಕ, ಒಗ್ಯಾನ್ ಬಾಂಡೆ ಕಸ ನುಚ್ಚು ತಿರುವುದು ಎಲ್ಲಾ ನಾನಾ ಮಾಡೋದಂದ್ರ ಒಂದರ ತಗದ ಮಾಡೋದ್ ನೀನ್ ಏಂತಿ?
ಆಕಿ ಒಂದಿಟ್ ಒಂದಿಟ ಸಿಟ್ಯಾಗ ಬೆಳ್ದಾಳ್ರಿ ಆಕಿ ಒಂದಿಟ, ಮತ್ತ ಕಲಿಸ್ರಿ ನೀವ.
ಕಲಿಸ್ತೇನ್ಪಾ, ಇಲ್ಲ ನಾತಿಲ್ಲ. ಆದ್ರ ಬಂದಾರ ಬರ್ಬೇಕು ಬೇಡ.
ಏ ಕಲ್ಕೊ ನೀನು, ಹಗಲ ಮಗಲ ಹೇಳ್ಬೇಕು ನಿನಗ.
ರೀ, ನೀವ್ ಇದ ಹೇಳ ಕರ್ಕೊಂಡ್ ಬಂದ್ರಿ ನನಗ್ ಮದ್ವಿ ಮಾಡ್ಕೊಂಡೆ?
ಕಲ್ಕೋ ಕಲ್ಕೋ, ಏನಾಗುಲ್ಲ.
ನಾ ಏನ್ ಹೇಳಿದೆ ನಿಮ್ಗ್ ಮದ್ವಿ ಮಾಡ್ಕೊಬೇಕಾದ್ರ? ನಂಗ್ ಇದೆಲ್ಲ ಆಗೋದಿಲ್ರಿ, ನಂಗ್ ಸ್ವಲ್ಪ ದಿನ ಟೈಮ್ ಬೇಕ್ ನಂಗ್ ಕಲ್ಕೊಳಕ್ ಅಂತ ಹೇಳಿ.
ವೈನಾಕಿಗೆ ಬಾಯ್ ಮಾಡ್ಬೇಡ್ರಿ ಸದ್ಯಕ್ಕ, ಒಂದಿಟ ಸಮಾಧಾನ ತೋರಿ ನೀವು.
ನೀನು ಹಂಗ ಅಂತೀಯಲ್ಲಕ್ಕೋ, ಮಾಡ ಒಂದಿಟ್ಟ ಆಕಿ ಕೈಯಾಗೇನಂತ ಅನ್ನೋದ್ ಬಿಟ್ಟ.
ಏ ಮಾಡ್ತಾ ತೋರಿ, ಮಾಡ್ತಾ. ಒಮ್ಮೆ ಮಾಡಕಂದ್ರ ಹೆಂಗ್ರಿ ಅದ?
ಮತ್ ನೀ ಯಾಕ್ ಬಿಟ್ಕೊಟ್ಟಿಪ್ಪ ನಿನ್ ಹೆಂಡತಿನ?
ವೈನಿ ಕಲ್ತಾಕಿದಾಳ್ರಿ ಒಂದಿಟ, ನೀವ ಆಟ ಸಂಭಾಸ್ಕೊಂಡ ಆಕಿ ಕಲ್ಸ್ಕೊಂಡ್ ಹೋಗ್ರಿ.
ಹ್ಮ್ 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 ಇದೊಂದ ಮಾತ್ ಹೇಳ್ತಿ ನೋಡ, ಏನಾರ ಹಾರ್ ಹೋರ್ ಗಂಡ ಹೆಂಡತಿ.
ರೀ, ಯಾಕ್ರಿ ನಿಮ್ ಮೊಯ್ನಿ ಆಗ್ಲೇ ಮುಗ್ಲೆ ಹಿಂಗ್ ಮಾಡ್ತಾಳ ಕಿರ್ಕಿರಿ ಕಿರ್ಕಿರಿ?
ಏನ ಒಂದಿಟ್ ಸಂಭಾಸ್ಕೋ ನೀನು.
ಏನ್ ಸಂಬಳಸ್ಕೊಳೋದ್ ಬಿಡ್ರಿ.
ಮತ್ತ ಆಕಿ ಕೂಡ ಮತ್ ವೈನ್ಯಾರ್ ಕೂಡ ಹೋಗಿ ನೀನು ಆಟ ಕೈ ಜೋಡ್ಸಿದಂದ್ರ ಮತ್ ಬಾಳೆ ಆಕಾವ.
ಹಿಂಗಾದ್ರ ನಂಗ ಆಗೋದಿಲ್ಲ ನೋಡ್ರಿ ನಿಮ್ ಮೊಯ್ನಿ ಜೊತಿ.
ಯಾಕಂದ್ರ ಬಾಳ ಕೆಲ್ಸ ಮಾಡ್ತಾರ ಅವ್ರ.
ನಮ್ ಮನ್ಯಾಗ ತಾಯಿ ತಂದಿ ನಂಗ ಏನು ಕಲ್ಸಿಲ್ರಿ.
ಅಲ್ಲ, ಇದನ್ನ ಕಲ್ಸಿಲ್ಲ, ಇನ್ ಮ್ಯಾಲ ಕಲ್ಕೋ.
ಏನು ಓದಾಕ್ ಒಂದ ಕಳ್ಸ್ಯಾರ ನಮ್ಗ. ಏನ
ಇನ್ ಮ್ಯಾಲ ಕಲ್ಕೋ, ಏನಾಗುಲ್ಲ.
ನನ್ಗ ಹೊಂದ್ಕೋಬೇಕಂದ್ರ ಸ್ವಲ್ಪ ದಿನ ಕಷ್ಟ ಆಗ್ತೈತ್ ನೋಡ್ರಿ, ಆಗೋದಿಲ್ಲ ನಂಗ ನಿಮ್ ಮೊಯ್ನಿ ಜೊತಿ.
ಕಲ್ಕೋ ಕಲ್ಕೋ, ಏನಾಗುಲ್ಲ.
ನನ್ಗ ಹಿಂಗಂದ್ರ ಆಗೋದಿಲ್ಲ ನೋಡ್ರಿ ಮೊದ್ಲ.
ಒಂದ್ ಬೆಳಗಿಂದ ಬಿಸ್ಲಾಗ ಸಾಕ್ ಸಾಕಾಗಿ ಹೋತವ ಜೀವನ. ಹೊಟ್ಟ ಹಸದ್ ಹಾವಾಗೈತಿ, ಒಂದ್ ರೊಟ್ಟಿ ಯಾರ ತಿಂತೇನಿ. ಹೊಟ್ಟ ಹಸದ್ ಹಾವಾಗೈತಿ ಬೆಳಗಿಂದ. ಎತ್ತ ಮಾಡ್ರಿ ಒಬ್ಬಕ್ಕೆ ಮಾಡೋದು, ಹಸಿದ ಏನ್ ಮಾಡ್ತೈತಿ.